ಸರ್, ಈ ಪ್ರತಿಭಟನೆ ಇಡೀ ರಾಜ್ಯದಂತೆ ಎಲ್ಲ ಗೊತ್ತಾಗಿದೆ. ಇಬ್ಬರು ಕಿಡಿಗೇಡಿಗಳು ಒಮ್ಮ ಜಾತಿಯ ವಿರುದ್ಧವಾಗಿ, ಸಿದ್ದರಾಮಯ್ಯವರ DK Shivakumar ವಿರುದ್ಧವಾಗಿ ಅವಹೇಳನ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ಉದ್ದೇಶದಿಂದ ಈ ಬಸರಾಳಲ್ಲಿ ಭಾರಿ ಪ್ರತಿಭಟನೆ ನಾವು ಮಾಡಬೇಕಾಗಿ ಬಂತು ಸರ್. ಯಾಕೆಂದರೆ ಇದೇ ರೀತಿ ಬೇರೆ ಜಾತಿಯವರು ಕೂಡ ಇವರು ಬೈದೇ ಥರ ಬೈಕೊಂಡ್ರೆ ಅವ್ರು ಆ ಜಾತಿ ಕೂಡ ನೋವಾಗ್ತದೆ. ನಾವು ಯಾವ ಜಾತಿ ಕೂಡ ತಿರ್ಗಾ ನೋಡಿ, ಈಗ ಏನಾರು ನಾವು ಈಗ ಮಾಡಲಿಲ್ಲ ಅಂದಿದ್ರೆ ಅವರು ನಮ್ಮ ಬೇರೆ ಜಾತಿಯವರು ಅವರು ಬೈತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಯಾವ ಜಾತಿಯವ್ರಿಗೂ ನೋವಾಗಬಾರ್ದು. ನಾವು ಇಲ್ಲಿ ಒಕ್ಕಲಿಗರು ಭಾಳ ಪ್ರೀತಿಯಿಂದ ಇದ್ದೀವಿ, ಅಣ್ಣ ತಮ್ಮದಿರ ಥರ ಇದ್ದೀವಿ. ನಮ್ಮಲ್ಲಿ ಯಾವುದೇ ಥರ ಜಾತಿ ವಿರುದ್ಧ ಹೋರಾಟ ಇಲ್ಲ. ಅವರು ಇಬ್ಬರು ಕಿಡಿಗೇಡಿಗಳ ವಿರುದ್ಧ ನಾವು ಹೋರಾಟ ಮಾಡಿದ್ದೀವಿ ಸರ್. ಈಗ ಆಲ್ಮೋಸ್ಟ್ ಅಲ್ಲಿ ನೆನ್ನೆ ಬಂಧಿಸಿದಾರೆ ಅವ್ರನ್ನ. ಈಗ ಅವ್ರನ್ನ ಇವತ್ತು ಮೋಸ್ಟ್ಲಿ ಜೈಲಿಗೆ ಕಳಿಸ್ಬೋದು. ಅವ್ರನ್ನ ಕಳಿಸಿ ಅವ್ರಿಗೆ ಗುಂಡಾ ಕಾಯ್ದೆ ಹಾಕಿ ಅವರು ರೌಡಿ ಲಿಸ್ಟ್ ಮಾಡಿ ಇನ್ನು ಜನ್ಮದಲ್ಲಿ ಅವ್ರಿಗೆ ಜಾಲಾಡಿ ಇನ್ಯಾರು ಕೂಡ ಯಪ್ಪ ಕುಡ್ದೋತ್ತಾಗೆ ಬಿಟ್ಟಿಲ್ಲ ಗುರು, ರಿಯಲ್ ಆಗಿದ್ದರೆ ಬಿಡ್ತಾರೆ ಗುರು ಅನ್ನೋ ಥರ ಭಯ ಇರ್ಬೇಕು ಅವ್ರಿಗೆ. ಹಾಂ, ನನ್ನ ಹೆಸರು ಕೋಡಿಕೊಪ್ಪಲ್ ನಾಗೇಶ್ ಅಂತ, ಕಾಂಗ್ರೆಸ್ ಮುಖಂಡರು.
ನಿಜವಾದ ಜೋಡೆತ್ತುಗಳು ಅಂದ್ರೆ ಸಿದ್ದರಾಮಯ್ಯ ಮತ್ತು DK Shivakumar, ಇವರಿಬ್ಬರು ಕಾಂಬಿನೇಷನ್ ಇಂದ 136 ಸೀಟ್ ಗೆದ್ದಿದ್ದೀವಿ. ಇವರು ನಮ್ಮಲ್ಲಿ ಭಿನ್ನಾಭಿಪ್ರಾಯ ಮೂಡ್ಸೋಕೆ DK Shivakumar ಎತ್ಕಟ್ಟಕ್ಕೆ ಹೋಗೋದು ಸಿದ್ದರಾಮಯ್ಯ, ಇವೆಲ್ಲ ಬಿಡಬೇಕು. ನೀವು 30 ಗೆದ್ದು ನಾವು DK ಶಿವಕುಮಾರ್ನ ಮುಖ್ಯಮಂತ್ರಿ ಮಾಡಲ್ಲ. ಮುಂದಿನ ಸಾರಿ 130 ಗೆಲ್ಸಿ ನಾವು DK ಶಿವಕುಮಾರ್ನ ಮುಖ್ಯಮಂತ್ರಿ ಮಾಡ್ತೀವಿ. ಈ ಸಿದ್ದರಾಮಯ್ಯನವರ ಮೂಡಾ ಕೇಸ್ನಲ್ಲಿ DK Shivakumar ಸಿದ್ದರಾಮಯ್ಯನವರ ಪರ ಕಲ್ಲು ಬಂಡೆ ಬಂದಂಗೆ ನಿಂತ್ಕೊಂಡ್ರು. ಅವತ್ತೇ ನಮ್ಮ ಹೃದಯ ಕೊಂಡೋದ್ರು ಅವರು. ಹಂಗಾಗಿ ನಮ್ಮ ಅಹಿಂದ ಸಮಾಜ ಮುಂದಿನ ದಿನಗಳಲ್ಲಿ DK ಶಿವಕುಮಾರನ್ನ ಮುಖ್ಯಮಂತ್ರಿ ಮಾಡೋವರೆಗೂ ನಾವು ಶ್ರಮಿಸಲ್ಲ, ನಮ್ಮ ಶ್ರಮಿಸ ಇದ್ದೇ ಮಾಡಲ್ಲ. ನಾವಿವತ್ತು ನಮಗೆ ಸಿದ್ದರಾಮಯ್ಯನವರು ಎಷ್ಟು ಮುಖ್ಯನೋ DK Shivakumar ಅಷ್ಟೇ ಮುಖ್ಯ. ಹಂಗಾಗಿ ಇವ್ರು ಯಾರೋ ನಾಲ್ಕು ಜನ ಮಾತು ಕಟ್ಕೊಂಡು ಕುಣಿಯೋದಲ್ಲ. ಇವಲ್ಲಿ ನಾವು ಓಟ್ ಹಾಕಿರ್ತಕ್ಕಂಥದ್ದು ಮಂಡ್ಯ ಜಿಲ್ಲೆಯಲ್ಲೆಲ್ಲ ಒಕ್ಕಲಿಗರಿಗೇನೆ. ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲರಿಗೂ ನಾವು ಒಕ್ಕಲಿಗರಿಗೆ ಓಟ್ ಹಾಕಿ ಗೆಲ್ಸಿರೋದು. ನಾವು ಒಕ್ಕಲಿಗರು ನಮ್ಮ ನಾಯಕರು ಅಂತ ಒಪ್ಕೊಂಡಿದ್ದೀವಿ. ಇವ್ರಿಗೆ ನಮ್ಮ ಮಂಡ್ಯ ಜಿಲ್ಲೆ ಒಕ್ಕಲಿಗರು ಬೇಡ, ಬೇರೆ ಯಾರೋ ಒಕ್ಕಲಿಗರು ಬೇಕು ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ. ನಾಗಮಂಗಲ ಚಲುವರಾಯಸ್ವಾಮಿ ನೇತೃತ್ವದಲ್ಲಿ ಮಂಡ್ಯದಲ್ಲಿ ಗೆದ್ದಿರ್ತಕ್ಕಂಥ ಒಕ್ಕಲಿಗರೇ. ಇವ್ರಿಗೆ ಚಲುವರಾಯಸ್ವಾಮಿ ಒಕ್ಕಲಿಗಲ್ಲ, ನಮ್ಗೆ ಹಾಸನದವರೇ ಬೇಕು, ರವಿ ಒಕ್ಕಲಿಗಲ್ಲ ಹಾಸನವ್ರು ಬೇಕು ಅಂತ ನಾವು ಜವಾಬ್ದಾರಲ್ಲ. ನಾವು ನಮ್ಮೂರು ಗೌಡ್ರನ್ನ, ನಮ್ಮೂರ ಯಜಮಾನರುಗಳನ್ನ ನಾವು ದೇವರು ಅಂತ ಮೆರೆಸ್ತಾ ಇದ್ದೀವಿ. ಹಂಗಾಗಿ ಇನ್ನು ಸಮಾಜ ಇಂಥ ಕೆಟ್ಟ ಶಾಸ್ತ್ರ ಕೆಟ್ಟ ಕೆಲಸ ನೀನು ಯಾವತ್ತೂ ಮಾಡೋದು ಬೇಡ. ಇವತ್ತಿಲ್ಲಿ ಮುಗಿಲಿ ಅಂತ ನಾನು ಮಾತು ಮುಗಿಸ್ತಾ ಇದ್ದೀನಿ.